ಆ್ಯಕ್ಚುಲಿ ಸೈ SAI ಅಂತ ಹಾಕಿದ್ದಾರೆ, SYE ಅದು ಸೈ ಸೈ ಅಂತ ಒಂದು ಡ್ಯಾನ್ಸ್ ರಿಯಾಲಿಟಿ ಶೋನಲ್ಲಿ ವಿನ್ ಆಗಿದ್ದಕ್ಕೆ ನಂಗೆ ಅವತ್ತಿಂದ SyeRamesh ಅಂತ ಹೆಸರು ಬಂತು. ಆ್ಯಕ್ಚುಲಿ ಕುಣಿಯೋಣ ಬಾರ ಈ ಥರ ಮಾಧ್ಯಮಗಳಲ್ಲಿ ನಾನು TV ಮಾಧ್ಯಮದಲ್ಲಿ ಕೊರಿಯೋಗ್ರಫರ್ ಆಗಿ ಕೆಲಸ ಮಾಡ್ತಿದ್ದೆ. ತುಂಬ ಒಂದು 20 ಇಯರ್ಸ್ ನಾನು ಮಾಸ್ಟರ್ ಕಾರ್ಡ್ಗೋಸ್ಕರ ತುಂಬ ಕಷ್ಟ ಬಿದ್ದಿದೆ. ಫಸ್ಟ್ ಟೈಮ್ ನಾನು ಮಾಸ್ಟರ್ ಕಾರ್ಡ್ ಸಿಕ್ಕಿದ್ದಾಗ ನನಗೆ ಅದನ್ನು ಗುರುತಿಸಿ ಚಾನ್ಸ್ ಕೊಟ್ಟವರು ಗೋವಿಂದರಾಜ್ ಸರ್. ಅವ್ರಿಗೆ ನಾನು ಆಭಾರಿಯಾಗಿರ್ತೀನಿ ಯಾವಾಗಿದ್ರು. ನಮ್ಮಿಬ್ಬರ ಸ್ನೇಹ ಒಂದು 15 ವರ್ಷದಿಂದ ಇದೆ. ಅವರು ಫಸ್ಟ್ ಫಿಲಮಿಂದನೂ ಜೊತೆಗೆ ಇದ್ದೀನಿ, ಕ್ಯಾರೆಕ್ಟರ್ಸ್ ಕೊಟ್ಟಿದ್ದಾರೆ ಇವರ. ಆಮೇಲೆ ರವಿ ಸಿರೂರ್ ಸರ್ಗೂ thanks ಹೇಳ್ತೀನಿ, ಯಾಕಂದರೆ ಅವರ ಒಂದು ಫಸ್ಟ್ ಮೂವಿನಲ್ಲಿ ನಾನು ವಿಲನ್ ಕ್ಯಾರೆಕ್ಟರ್ ಮಾಡಿದ್ದೆ, ಒಂದು ಸಣ್ಣ ಪಾತ್ರ ಕಾಲೇಜಲ್ಲಿ, ಅದು ತುಂಬ ಚೆನ್ನಾಗಿ ಬಂದಿದ್ದು. ಅದಕ್ಕೆ ಅವಕಾಶ ಮಾಡ್ಕೊತ ರವಿ ಅವ್ರಿಗೂ ಧನ್ಯವಾದ ಹೇಳ್ತಾ, ಕ್ಯಾಮ್ರಾಮನ್ ನಮ್ಮ AC Mahendran sir ತುಂಬ ಚೆನ್ನಾಗಿ ನನಗೆ ಕೋಆಪ್ರೇಟ್ ಮಾಡಿದ್ರು. ನಾವು ಸಾಂಗ್ ಶೂಟ್ ಮಾಡಬೇಕಾದ್ರೆ ನಾವು ಯಾವ ಶಾಟ್ನ ಆ್ಯಕ್ಚುಲಿಯಾಗಿ ನಾನು ಅಷ್ಟೊಂದು ಎಕ್ಸ್ಪೀರಿಯೆನ್ಸ್ ಇರಲಿಲ್ಲ ಟೆಕ್ನಿಕಲಿ, ಬಟ್ ಅವರು ನನಗೆ ಧೈರ್ಯ ತುಂಬಿ ನೀನು ನನಗೆ ಏನಂತ ಹೇಳು, ನಾನು ಅದನ್ನು ಕ್ಲೀನಾಗಿ ನಾನು ಶೂಟ್ ಮಾಡ್ಕೊಡ್ತೀನಿ ಸರ್, ನನಗೆ ಹಿಂಗೆ ಬೇಕು ಹಿಂಗೆ ಬೇಕು ಅಂತ ಇದೆ, ಅದೇ ಥರನೇ ಶೂಟ್ ಮಾಡಿಕೊಟ್ರು. ತುಂಬ thanks sir. ಹಾಗೆ ಫಸ್ಟ್ ಆಫ್ ಆಲ್ ಇನ್ನೊಬ್ಬರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ಅನಿರುದ್ಧ್ ಸರ್ಗೆ. ಯಾಕಂದರೆ ನಮ್ಮಂಥ ಹೊಸ ಕಲಾವಿದರಿಗೆ ಪ್ರೋತ್ಸಾಹ ನೀಡೋಕ್ಕೆ ಇಲ್ಲಿವರೆಗೂ ಬಂದಿದ್ದಾರೆ, ತುಂಬ thanks sir. ಹಾಗೆ ಅವರ ಹೊಸ ಸೂರ್ಯವಂಶ ಸೀರಿಯಲ್ಗೆ ಮೊನ್ನೆ ತಾನೇ ಮಂಡ್ಯದಲ್ಲಿ ನನ್ನ ಡ್ಯಾನ್ಸ್ ಟೀಮೇ ಮಾಡಿದ್ದು, ನಾನೇ ಕೊರಿಯೋಗ್ರಫಿ ಮಾಡಿದ್ದು, ಬಟ್ ನಾನಿರಲಿಲ್ಲ ಅಷ್ಟೇ, ನಾನು ಅವತ್ತು ಬರೋಕ್ಕಾಗಲಿಲ್ಲ. ನನ್ನ ಡ್ಯಾನ್ಸ್ ಟೀಮೇ ಅವತ್ತು ಅವ್ರಿಗೆ ಒಂದು ಓಪನಿಂಗ್ ಕೊಡುವಂಥ ಒಂದು ಅವಕಾಶ ಮಾಡಿಕೊಟ್ಟ ಉದಯ ಟಿವಿಗೂ thanks ಹೇಳ್ತೀನಿ. ಧನ್ಯವಾದಗಳು, thanks.
ಇವತ್ತಿನ ನಿಜವಾದ.